ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋ ketu dasha ಮತ್ತು ಭುಕ್ತಿಗಳ ಬಗ್ಗೆ ಆಗಿರತ್ತೆ. ಈ ಕೇತು ಗ್ರಹವನ್ನು ಮೋಕ್ಷಕಾರಕ ಗ್ರಹ ಅಂತಲೂ ಸಹ ಕರೆಯಲಾಗತ್ತೆ. ಈ ketu dasha ಅಂತಕ್ಕಂಥದ್ದು ಒಂದು ಜಾತಕದಲ್ಲಿ ಏಳು ವರ್ಷಗಳ ಕಾಲ ಇದ್ದು ವ್ಯಕ್ತಿಯ ಆಸೆಗಳಿಗೆ ಕತ್ತರಿಯನ್ನು ಹಾಕಿ ಜೀವನದಲ್ಲಿ ಅನೇಕ ರೀತಿಯ ಪರೀಕ್ಷೆಗಳನ್ನು ಕೊಟ್ಟು ಆ ಒಂದು ವ್ಯಕ್ತಿಯನ್ನು ಲೌಕಿಕ ವ್ಯಾಮೋಹಗಳಿಂದ ದೂರ ಮಾಡಿ ಆಧ್ಯಾತ್ಮದ ಕಡೆ ಒಲವು ಬರುವಂತೆ ಮಾಡುತ್ತೆ ಈ ಒಂದು ketu dasha. ಈ ketu ದಶೆಯಲ್ಲಿ ಒಬ್ಬ ವ್ಯಕ್ತಿ ಯಾವ ರೀತಿಯ ಅನುಕೂಲ ಅಥವಾ ಅನಾನುಕೂಲಗಳನ್ನು ಅನುಭವಿಸ್ಬೇಕಾಗತ್ತೆ ಮತ್ತು ಅದಕ್ಕೆ ಸೂಕ್ತ ಪರಿಹಾರಗಳೇನು ಎಂಬುದನ್ನು ಅದರಲ್ಲಿ ಬರುವ ಭುಕ್ತಿಗಳ ಸಹಾಯದಿಂದ ನಾವು ತಿಳಿದುಕೊಳ್ಬಹುದು. ಹಾಗೆಯೇ ಕೇತು ಗ್ರಹ ಯಾರಿಗೆಲ್ಲ ಒಂದು ಪಾಸಿಟಿವ್ ಪ್ಲೇಸಲ್ಲಿರುತ್ತೋ ಅಲ್ಲಿ ಅವ್ರಿಗೆ ಪಾಸಿ ಕೆಲವೊಂದು ಭುಕ್ತಿಗಳಲ್ಲಿ ಪಾಸಿಟಿವ್ ರಿಸಲ್ಟ್ ಇರುತ್ತೆ. ಎಲ್ಲಿ ಒಂದು ನೆಗೆಟಿವ್ ಪ್ಲೇಸಲ್ಲಿ ಕೇತು ಇರುತ್ತೆ ಅಂಥ ಜಾತಕರಿಗೆ ಕೆಲವೊಂದು ಭುಕ್ತಿಗಳಲ್ಲಿ ಸಿಕ್ಕಾಬಟ್ಟೆ ಕಷ್ಟಗಳನ್ನು ತೋರಿಸುತ್ತೆ. ಮೊದಲನೆಯದಾಗಿ ketu dasha ಕೇತು ಭುಕ್ತಿ. ಈ ಒಂದು ದಶಾಭುಕ್ತಿಯಲ್ಲಿ ಜಾತಕರು ಕೌಟುಂಬಿಕವಾಗಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ಬೇಕಾಗಬಹುದು. ಅವ್ರಿಗೆ ಕಷ್ಟಗಳ ಒಂದು ಹೆಚ್ಚಳದಿಂದ ಜೀವನದ ಸಂತೋಷವನ್ನೇ ಮರೆಯುವಷ್ಟು ಬೇಸರ ಆಗಬಹುದು. ಆಸ್ತಿ ನಷ್ಟ ಆಗ್ತಕ್ಕಂತಹ ಸನ್ನಿವೇಶಗಳು ಸಹ ಬರಬಹುದು. ಈ ಎಲ್ಲ ತೊಂದರೆಗಳಿಗೆ ಪರಿಹಾರವಾಗಿ ನೀವು ಗಣೇಶನ ಪ್ರಾರ್ಥನೆ ಮತ್ತು ಪ್ರತಿ ತಿಂಗಳು ಬರ್ತಕ್ಕಂತಹ ಸಂಕಷ್ಟ ಚತುರ್ಥಿಯ ಆಚರಣೆ ಮತ್ತು ಅಂಗವಿಕಲರಿಗೆ ಏನಾದರೂ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥದ್ದು, ಹಾಗೆಯೇ ಹುರುಳಿಕಾಳಿನ ದಾನ ಮಾಡೋದ್ರಿಂದಾಗಿ ketu dasha ಕೇತು ಭುಕ್ತಿಯಲ್ಲಿ ಬರಬಹುದಾದ ತೊಂದರೆಗಳಿಂದ ನೀವು ಪರಿಹಾರವನ್ನು ಕಾಣಬಹುದು. ಎರಡನೇದು ketu dasha ಶುಕ್ರಭುಕ್ತಿ. ನಿಮ್ಮ ಜಾತಕದಲ್ಲಿ ಶುಕ್ರ ಪಾಸಿಟಿವ್ ಪ್ಲೇಸ್ನಲ್ಲಿದ್ದರೆ ಈ ಒಂದು ketu dasha ಶುಕ್ರಭುಕ್ತಿಯಲ್ಲಿ ನಿಮಗೆ ತೊಂದರೆಗಳ ಪ್ರಮಾಣ ಸ್ವಲ್ಪ ಮಟ್ಟಿಗೆ ಕಡಿಮೆ ಇರುತ್ತೆ. ನೀವು ಯಾವುದಾದ್ರೂ ಒಂದು ಕೆಲಸಕ್ಕಾಗಿ ಪ್ರಯತ್ನ ಪಡ್ತಾ ಇದ್ದರೆ ಖಂಡಿತವಾಗ್ಲೂ ಈ ಒಂದು ದಶಾಭುಕ್ತಿಯಲ್ಲಿ ಯಶಸ್ಸನ್ನು ಕಾಣಬಹುದು ಶುಕ್ರ ಪಾಸಿಟಿವ್ ಪ್ಲೇಸಲ್ಲಿ ಇದ್ದಾಗ. ಒಂದು ವೇಳೆ ಶುಕ್ರ ನೆಗೆಟಿವ್ ಪ್ಲೇಸ್ನಲ್ಲಿದ್ದರೆ ನಿಮ್ಮ ಪತ್ನಿ ಮತ್ತು ಮಕ್ಕಳಿಗೆ ಆಗಿಂದಾಗೆ ಕಾಯಿಲೆಗಳು ಬರ್ತಕ್ಕಂಥದ್ದು, ಮನೆಯಲ್ಲಿ ಕಾರಣನೇ ಇಲ್ಲದೇ ಸುಮ್ಮ ಸುಮ್ಮನೆ ಜಗಳಗಳಾಗ್ತಕ್ಕಂಥದ್ದು, ಕೌಟುಂಬಿಕ ಕಲಹ, ಹೀಗೆ ಕೆಲವೊಂದಷ್ಟು ಪ್ರಾಬ್ಲಮ್ಸ್ನ ನೀವು ಫೇಸ್ ಮಾಡಬೇಕಾಗತ್ತೆ. ಸೊ ಈ ಪ್ರಾಬ್ಲಮ್ಸ್ಗಳಿಗೆ ನೀವು ಪರಿಹಾರವಾಗಿ ಶ್ರೀ ಗೌರಿ ಮಾತೆಯ ಆರಾಧನೆಯನ್ನು ಮಾಡೋದು ಮಾಡೋದು ಸೂಕ್ತ. ನೆಕ್ಸ್ಟ್ ಮೂರನೇದು ಕೇತು ದಶೆ ರವಿಭುಕ್ತಿ. ಈ ಒಂದು ಕೇತು ದಶೆ ರವಿಭುಕ್ತಿಯಲ್ಲಿ ಜಾತಕರಿಗೆ ನಿರಾಸೆಗಳೇ ಹೆಚ್ಚಾಗಿರುತ್ತೆ. ಜೀವನದ ಬಗ್ಗೆ ಜಿಗುಪ್ಸೆ, ಆತಂಕ, ದೈಹಿಕ ಅನಾರೋಗ್ಯ, ಹೊರದೇಶಕ್ಕೆ ಹೋಗಬೇಕಾದಂತಹ ಸನ್ನಿವೇಶಗಳು ಬರಬಹುದು. ಮತ್ತು ಎಲ್ಲ ವ್ಯವಹಾರಗಳಲ್ಲಿ ನಷ್ಟ ಆಗ್ತಕ್ಕಂಥದ್ದು, ಸರ್ಕಾರದ ಕೆಲಸಗಳಲ್ಲಿ ಹಿನ್ನಡೆ, ತಂದೆಯೊಂದಿಗೆ ಕಿರಿಕಿರಿ, ಹೀಗೆ ಕೆಲವೊಂದಷ್ಟು ತೊಂದರೆಗಳನ್ನು ನೀವು ಫೇಸ್ ಮಾಡಬೇಕಾಗತ್ತೆ ಈ ಒಂದು ಕೇತು ದಶೆ ರವಿಭುಕ್ತಿಯಲ್ಲಿ. ಇದಕ್ಕೆ ನೀವು ಪರಿಹಾರವಾಗಿ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಬೆಳಗ್ಗೆ ಧ್ಯಾನ ಮತ್ತು ಸೂರ್ಯಗಾಯತ್ರಿ ಮಂತ್ರವನ್ನು ಪಠಿಸೋದ್ರ ಮೂಲಕ ಈ ಕೇತು ದಶೆ ರವಿಭುಕ್ತಿಯಲ್ಲಿ ಬರಬಹುದಾದ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ನೆಕ್ಸ್ಟು ನಾಲ್ಕನೇದು ಕೇತು ದಶೆ ಚಂದ್ರಭುಕ್ತಿ. ಈ ಒಂದು ದಶಾಭುಕ್ತಿಯಲ್ಲಿ ಜಾತಕರಿಗೆ ವಿಪರೀತ ಮಾನಸಿಕ ತೊಂದರೆಗಳು ಇರತ್ತೆ. ತಾಯಿಯಿಂದ ದೂರದಲ್ಲಿ ವಾಸವಾಗಿರ್ ಇರಬೇಕಾಗಬಹುದು, ದೀರ್ಘ ಪ್ರಯಾಣಗಳಿಂದ ತೊಂದರೆ, ವ್ಯಾಪಾರ ವ್ಯವಹಾರಗಳಲ್ಲಿ ಇವರು ಅತೃಪ್ತಿಯನ್ನು ಹೊಂದಿರ್ತಾರೆ. ಸೊ ಇದಕ್ಕೆ ಪರಿಹಾರವಾಗಿ ನೀವು ಶಿವನ ಆರಾಧನೆಯನ್ನು ಮಾಡಿದ್ರೆ ಕೇತು ದಶೆ ಚಂದ್ರಭುಕ್ತಿಯಲ್ಲಿ ಬರಬಹುದಾದಂತಹ ತೊಂದರೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ನೆಕ್ಸ್ಟು ಐದನೇದು ಕೇತು ದಶೆ ಕುಜಭುಕ್ತಿ. ಈ ಒಂದು ದಶಾಭುಕ್ತಿಯಲ್ಲಿ ಜಾತಕರು ತಮ್ಮ ಸಹೋದರರಿಂದ ತೊಂದರೆಗೆ ಒಳಗಾಗುವರು. ರೋಗ ರುಜಿನಗಳ ಕಾಟ, ಜೀವನದ ಬಗ್ಗೆ ಭಯ ಮತ್ತು ಆತಂಕ ಹೆಚ್ಚಾಗಿರ್ತಕ್ಕಂಥದ್ದು, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತೊಂದರೆ, ಕಾರಣವಿಲ್ಲದೆ ಸುಮ್ಮ ಸುಮ್ಮನೆ ಜಗಳಗಳು, ಸಂಗಾತಿಗೆ ಸಂಕಟ, ಹೀಗೆ ಕೆಲವೊಂದಷ್ಟು ತೊಂದರೆಗಳನ್ನು ಈ ಕೇತು ದಶೆ ಕುಜಭುಕ್ತಿಯಲ್ಲಿ ನೀವು ಅನುಭವಿಸ್ತೀರಾ. ಸೊ ಇದಕ್ಕೆ ಪರಿಹಾರವಾಗಿ ನೀವು ಗಣೇಶ ಮತ್ತು ಸುಬ್ರಹ್ಮಣ್ಯನ ಪ್ರಾರ್ಥನೆಯನ್ನು ಮಾಡಿದ್ರೆ ಈ ತೊಂದರೆಗಳಿಂದ ಸ್ವಲ್ಪ ಮಟ್ಟಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ನೆಕ್ಸ್ಟು ಆರನೇದು ಕೇತು ದಶೆ ರಾಹುಭುಕ್ತಿ. ರಾಹು ಮತ್ತು ಕೇತು ಎರಡೂ ಗ್ರಹಗಳು ಛಾಯಾಗ್ರಹಗಳಾಗಿದ್ದು, ಹೇಗೆ ನಾವು ಎಲ್ಲೇ ಹೋದರೂ ಸಹ ನಮ್ಮ ನೆರಳು ನಮ್ಮನ್ನು ಹಿಂಬಾಲಿಸುತ್ತೋ ಹಾಗೆಯೇ ನಾವು ಮಾಡಿದಂತಹ ಕೆಟ್ಟ ಕರ್ಮಗಳಿಗೆ ತಕ್ಕ ಕಷ್ಟಗಳನ್ನು ಈ ಒಂದು ದಶಾಭುಕ್ತಿಯಲ್ಲಿ ನಾವು ಅನುಭವಿಸಲೇಬೇಕಾಗತ್ತೆ. ಸೊ ಯಾರ ಜಾತಕದಲ್ಲಿ ಕೇತು ದಶೆ ಮತ್ತು ರಾಹುಭುಕ್ತಿ ನಡೆಯುತ್ತಾ ಇರುತ್ತೋ ಅಂಥವರು ಅತಿ ಹೆಚ್ಚಿನ ಪರಿಶ್ರಮವನ್ನು ಪಟ್ಟು ಶಕ್ತಿ ಮೀರಿ ಕೆಲಸವನ್ನು ಮಾಡ್ತಾರೆ. ಆದರೆ ಆ ಕೆಲಸಕ್ಕೆ ಯಶಸ್ಸು ಅಂತಕ್ಕಂಥದ್ದು ಅವರು ನಿರೀಕ್ಷಿಸಿದ ಮಟ್ಟಿಗೆ ಸಿಗೋದಿಲ್ಲ, ಸ್ವಲ್ಪ ಕಡಿಮೆ ಯಶಸ್ಸನ್ನು ಕಾಣ್ತಾರೆ. ಇದಕ್ಕೆ ಪರಿಹಾರವಾಗಿ ನೀವು ದೇವಿಯ ಆರಾಧನೆ ಮಾಡುವುದು ಸೂಕ್ತವಾಗಿರುತ್ತದೆ. ನೆಕ್ಸ್ಟು ಕೇತು ದಶೆ ಗುರುಭುಕ್ತಿ. ಈ ಒಂದು ದಶಾಭುಕ್ತಿಯಲ್ಲಿ ಜಾತಕರು ತಮ್ಮ ಆಸೆಗಳನ್ನು ಕಡಿಮೆ ಮಾಡಿ ಧರ್ಮ ಮಾರ್ಗದಲ್ಲಿ ಸಾಗುವ ಮೂಲಕ ಸಂಸಾರದಲ್ಲಿದ್ದುಕೊಂಡೇನೆ ಆಧ್ಯಾತ್ಮ ಸಾಧನೆಯನ್ನು ಮಾಡಿದ್ದೆ ಆದರೆ ಅಂಥವರಿಗೆ ಮುಟ್ಟಿದ್ದೆಲ್ಲವೂ ಚಿನ್ನ ಅಂತ ಹೇಳ್ತಾರಲ್ಲ, ಹಾಗೆಯೇ ಅವ್ರಿಗೆ ಜೀವನಕ್ಕೆ ಬೇಕಾದಂತಹ ಅಗತ್ಯವಾದ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಸಹ ಸುಲಭವಾಗಿ ಲಭಿಸುತ್ತದೆ. ಹಾಗೆಯೇ ಸಮಾಜದಲ್ಲಿ ಗೌರವ, ಕೀರ್ತಿ, ಒಂದು ಒಳ್ಳೆಯ ಹೆಸರನ್ನು ಸಹ ಸಂಪಾದಿಸ್ತಾರೆ. ನೆಕ್ಸ್ಟು ಎಂಟನೇದು ಕೇತು ದಶೆ ಶನಿ ಭುಕ್ತಿ. ಈ ಒಂದು ದಶಾಭುಕ್ತಿಯಲ್ಲಿ ಜಾತಕರು ತಮ್ಮ ಉದ್ಯೋಗ ಕ್ಷೇತ್ರ ಹಾಗೂ ಹಣಕಾಸಿನ ವಿಚಾರಗಳಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಬೇಕಾಗಬಹುದು. ಆತ್ಮವಿಶ್ವಾಸದ ಕೊರತೆ, ದೈಹಿಕ ತೊಂದರೆ, ಆಲಸ್ಯ, ಆತಂಕ, ಅಸಹನೆಯಿಂದ ವರ್ತಿಸುವುದು, ಹೀಗೆ ಹಲವಾರು ರೀತಿಯ ತೊಂದರೆಗಳನ್ನು ಈ ಒಂದು ಕೇತು ದಶೆ ಶನಿ ಭುಕ್ತಿಯಲ್ಲಿ ಅನುಭವಿಸಬೇಕಾಗಬಹುದು. ಇದಕ್ಕೆ ನೀವು ಆಂಜನೇಯನ ಪ್ರಾರ್ಥನೆ ಮಾಡುವುದರ ಮೂಲಕ ಪರಿಹಾರವನ್ನು ಕಂಡುಕೊಳ್ಬಹುದು. ಕೊನೆಯದಾಗಿ ಕೇತು ದಶೆ ಬುಧ ಭುಕ್ತಿ. ಈ ಒಂದು ದಶಾಭುಕ್ತಿಯಲ್ಲಿ ಜಾತಕರು ತಮ್ಮ ಜ್ಞಾನದಿಂದ, ತಮ್ಮ ಬುದ್ಧಿಶಕ್ತಿಯಿಂದ ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನು ಕಾಣ್ತಾರೆ. ಈ ಹಿಂದೆ ಬಂದಂತಹ ದಶಾಭುಕ್ತಿಗಳಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡಿರ್ತೀರೋ ಆ ಎಲ್ಲ ಪ್ರಾಬ್ಲಮ್ಸ್ಗಳಿಗೆ ಇದೊಂದು ಇಲ್ಲಿ ಸ್ವಲ್ಪ ನೀವು ಪರಿಹಾರವನ್ನು ಕಾಣಬಹುದು. ಮತ್ತು ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಸಾಮಾಜಿಕ ಕ್ಷೇತ್ರದಲ್ಲೂ ಸಹ ನೀವು ಪ್ರಗತಿಯನ್ನು ಕಾಣ್ತೀರಾ. ಇದಿಷ್ಟಾಗಿತ್ತು ಕೇತು ದಶೆ ಮತ್ತು ಅದರಲ್ಲಿ ಬರುವ ಭುಕ್ತಿಗಳ ಬಗೆಗಿನ ಕಿರುಪರಿಚಯ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಜ್ಯೋತಿಷಕ್ಕೆ ಸಂಬಂಧಿಸಿದಂತಹ ಇನ್ನಷ್ಟು ಹೊಸ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.